ಹಾ, ಹೇಳ್ರಪ್ಪ.
ಜುಮ್ ಜುಮಯ ಸಾಂಗ್ ಇಲ್ಲೇ ಮಾಡ್ಯಾರ್ರಿ. ಇದ ಹೌದು, ಇದ ಪ್ಲೇಸ್ನಾಗ.
ನಾನು ಹೇಳ್ದೆ ಅಲ್ಲ.
ಅಲ್ಲಲ್ಲಲ್ಲಲ್ಲಲ್ಲ.
ಅಲ್ಲಿ ನೋಡಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ಎಲ್ಲರೂ ಹೇಗಿದ್ದೀರಾ?
ಎಲ್ಲ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿದ್ದೀವಿ.
ನಾವು ಗಜೇಂದ್ರಗಡ ಕೋಟೆಗೆ ಬಂದೆವು. ಇದ ದೇವ್ಯಾ ನೀರಿಲ್ಲ ಅಂತಿದ್ದಲ್ಲಪ್ಪ, ಐತ್ ನೋಡಿ ಇಂತ ನೀರು ನೋಡ್ರಿ. ನಮ್ಮ ಮುಸ್ತಪ್ಪ, ಏ ಮುಸ್ತ್ಯಾ.
ಕ್ಯಾಮ್ರಾಮ್ಯಾನ್.
ಅಲ್ಲ, ನೋಡ್ಕೊಂಡು ಹೋಗ್ಬಿಡ ಬರ್ರಿ. ಹಾ, ನಿಧಿ ಸಂಬಂಧ ಅಲ್ಲಿ ನೋಡಿ. ನೋಡಿರ್ಲಿ, ಇದು ಹೆಂಗ ಇದಕ್ ಮಾಡ್ಯಾರ ಅಂದ್ರೆ ಹಿಂಗ ನಮ್ ಜನರೇಷನ್ ನಿಧಿ ಐತೆ ಅಂತ ಕಟ್ ಹೇಳಿ ಫಸ್ಟು ಹಾಳು ಮಾಡ್ರಿ ಗುಡಿ ಪಡಿ. ಗೆಳೆಯರೇ, ಇಲ್ಲಿಯ ಜನರ ಮೂಢನಂಬಿಕೆ ಏನಪ್ಪಾ ಅಂದ್ರ, ಮೂಢನಂಬಿಕೆ ಅನ್ನಕೇನ ಒಂದು ನಂಬಿಕೆ ಇಟ್ಕೊಂಡಾರೆ. ಕೋಟೆ ಮ್ಯಾಗ ಬಂದ್ ಕಾಟ ಏನ್ರಿ ಈ ಟೈಪ್ ಮನಿ ಕಟ್ಟಿದ್ರ ಅವ್ರದ್ದು ಮನಿ ಜಲ್ದಿ ಆಗತ್ತ, ಮತ್ತ ಮನಿ ಶಾಶ್ವತ ಇರ್ತೈತೆ ಅನ್ನೋ ಒಂದ್ ಕಾಟ ಒಂದು ಮೂಢನಂಬಿಕೆ ಮ್ಯಾಗ ಕಟ್ಟಾರ ನೋಡಪ್ಪ ಇಂತು. ಬರ್ರಿ ಗಾಯ್ಸ್, ಇಟ್ಟೋತನ ಸುತ್ತಾಡಿದ್ವಿ. ಸುತ್ತಾಡಿ ಈಗ ಬಾಳೆಹಣ್ಣು ತಿನ್ನೋಣ. ನಮ್ ದೇವಣ್ಣ ಇರ್ತಾನ್ರಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
No comments, no comments.
ಹಾಕ್, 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 ಹಾಕ್. ಹಾ, ಸನ್ಮಾನ.
ಥು, ಥು, ಥು. ನಾನು ಕಣ್ಣೆದುರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ತಗೋ.
ಪ್ರದೀಪ್ ಬಂದಂತ್ರಿ, ಇಲ್ಲ ಅಂತೀನ್ರಿ.
ತಿನ್ ಬರ್ರಿ. ಪ್ರದೀಪ್ ಬಾಳೆ ಏನಿಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.